Hi guys, welcome back to our YouTube channel. ಯಾರೆಲ್ಲ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದಾರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಿನ್ನು ಮತ್ತು ಚೆರಿ ಏನೇನು ಮಾಡ್ತಾರೆ ನೋಡಿ.
ಚೆರಿ ಎದ್ದೇಳು, ಊಟ ಊಟ ಮಾಡಿದಳು, ಎದ್ದೇಳು ಚೆರಿ. ನೋಡಲ್ಲಿ vihan ಬಂದಿದ್ದಾನೆ. ಬಂಗಾರಿ ಊಟ ಮಾಡಿದಳು. ನೀನು ಊಟ ಮಾಡ್ದ ಚಿನ್ನು? ಊಟ ಮಾಡ್ದಾ? ನೋಡು ಚೆರಿ ಊಟ ಮಾಡಿಲ್ಲ ಇನ್ನು, ಅನ್ನ ಹಂಗೆ ಐತೆ ಚೆರಿದು. Thanks. ಇಲ್ಲ ನೋಡು ಪಾಪ, thanks ಕೊಡ್ತೈತೆ ನನಗೆ. Thanks. ಬಾ ಮುಂದೆ ಬಾ, ಮುಂದೆಗಡೆ ಬಾರವಾ. ಏನು ಮಾಡಲ್ಲ ಚೆರಿ. ಚೆರಿ ಕೂಗು ನೀನು ಪಾಪ. ಚೆರಿ ಚೆರಿ ಇನ್ನು ಚೆರಿ ಕೂಗು. ಚೆರಿನಾ ಕರಿ, ಚೆರಿ ಅಂತ ಬಾ ಕರಿ, ಚೆರಿ ಬಾ ನನ್ನ ಹತ್ರ ಅಂತ. ಚೆರಿ ಊಟ ಮಾಡ್ತಾ ಇದೀಯಾ? ನಮ್ಮ ಚಿನ್ನು ಮಾತ್ರ ಊಟ ಮಾಡಲ್ಲ. ನೀನು ಊಟ ಮಾಡಲ್ವಾ? ಹಾಂ ಪಪ್ಪ, ನೀನು ಊಟ ಮಾಡಲ್ವಾ? ಇಲ್ಲಿದ್ದೀನಿ ಬಾ, ಬಾಯ್ಲಿ ಪಪ್ಪ. ಟೊಮೊಟೊ ತಗೊಂಬಂದಿದೀಯಾ ಚಿನ್ನುಗೂ? ಊಟ ಮಾಡ್ದಾ? ಹಾಂ ಸುಡುತ್ತೆ ಅನ್ನ, ಸುಡುತ್ತೆ ಕಣೋ. ಸರಿ ನೋಡು ಹೆಂಗೈತೆ ಪಪ್ಪ, ಸುಡುತ್ತೆ. ಸುಡ್ತಾ ಕೈ? ಕೈ ಸುಡ್ತಾ? ಹಾಂ ಕೋಲ್ಡ್ ಆಗೈತಲ್ವಾ ನಿಂಗುವ, ನೆಗಡಿ ಆಗೈತೆ ಚಿನ್ನು. ಹಂಗೆಲ್ಲ ಮಾಡಬಾರ್ದು. ಕಾಲ್ ನಾನು ಊಟ ಊಟ ಮಾಡಿಸ್ತೀನಿ. ಕುಳ್ಳವ ಪಾಪ, ನೀನು ಊಟ ಮಾಡಲ್ವಾ? ಹಾಂ ಚಿನ್ನಮ್ಮ, ನೀನು ಊಟ ಮಾಡಲ್ವೇನೋ? ಏನು ಮಾಡ್ತಿದೀಯಾ? ಹಾಂ ಏನು ಮಾಡ್ತಾ ಇದೀಯಾ? ಏನು ಮಾಡ್ತಾ ಇದೀಯಾ? ಬ್ರಷ್ಷು ಹಲ್ಲುಜ್ತಿದೀಯಾ? ಆಫ್ಟರ್ನೂನ್ ಅಲ್ಲ ಉಜ್ಜೋದು? ಹಾಂ ಬೆಳಗ್ಗೆ ಯಾಕೆ ಉಜ್ಜಿಲ್ಲ? ಬೆಳಗ್ಗೆ ಯಾಕೆ ಚಿನ್ನಮ್ಮ ಉಜ್ಜಿಲ್ಲ? ಹಾಂ ಲೇಟ್ ಆಯಿತಾ? ಟಿಫನ್ ಮಾಡ್ದಾ? ಮಧ್ಯಾಹ್ನ ಊಟ ಮಾಡ್ದಾ?
ಇವಾಗ ಏನು ಮಾಡ್ತಾ ಇದೀಯಾ? ಸುಮ್ಮನೆ ಕೂತಿದೀಯಾ? ಎಲ್ಲದಕ್ಕೂ ಕತ್ತಾಕ್ತೀಯಾ? ಎಷ್ಟು ಉಂಡಪ್ಪ ಇವಾಗ ಊಟನ? ಎಷ್ಟು ಊಟ ಮಾಡಿದೆ? ಹಾಂ, ಒಟ್ಕಂತೀಯ ಮಂಚಕ್ಕೆ, ಮಂಚಕ್ಕೆ ಹೊಡ್ಕಂತೀಯ. ಎದಳು, ಅಲ್ಲಿ ಏಟಾಗುತ್ತೆ. ಊಟ ಮಾಡ್ದಾ? ಏಟಾಯ್ತಾ? ಎಲ್ಲಿಗೆ ಏಟ ಮಾಡ್ಕೊಂಡಪ್ಪ? ಅಲ್ಲ ಬಾಯ್ಲಿ ಬ ಹಾಂ, ಒರೆಸ್ತಿದ್ದೀನಿ ಸುಮ್ಮನೆ. ಹ್ಞೂ, ಸರಿ ಆಯ್ತು ಇವಾಗ. ಹ್ಞೂ, ಸರಿ ಆಯ್ತು. ಸರಿ ಆಯ್ತಾ? ಕಮ್ಮಿ ಆಯ್ತಾ ನೋವು? ಅಲ್ಲಿಗೆ ಏಟಾಯ್ತಾ? ಒರೆಸ್ಕೊ ನೀನೇ, ನೀನೇ ಒರೆಸ್ಕೊ ಚಿನ್ನಮ್ಮ. ಹಾಂ, ಅಲ್ಲ ಏನು ಅಂಟ್ಕೊಂಡೈತೆ ಬುಲ್ಡೆಗೆ? ಏನದು ಪಾಪ? ಚೆರಿ ಕರಿ, ಚೆರಿ ಬಾನು, ಚೆರಿ ಕರಿಯವ್ವ. ಚೆರಿ ಇಲ್ಲಿ ಪಾಪ. ಬ್ರಷ್ ಇಕ್ಕಬಾರ್ದು ಹಂಗೆಲ್ಲ, ಬಾಯೊಳಗಡೆ ಗಲೀಜಾಗಿರುತ್ತೆ. ಚಿನ್ನು ಇಟ್ಕೋಬಾರ್ದು ಕಣವ್ವ. ಚೆರಿ ಕರಿ ಪಾಪ, ಚೆರಿ ಇಲ್ಲಿ, ಚೆರಿ ಚಿನ್ನು, ಚೆರಿ ಎಲ್ಲಿ ಪಾಪ, ಚೆರಿ ಬಂಗಾರಿ. ಬ್ರಷ್ ಕೊಟ್ಟಿಲ್ಲ ಅಂತ ಅಳ್ತಾ ಇದೀಯಾ? ಬ್ರಷ್ ಬೇಕಾ? ಹಾಂ, ಬ್ರಷ್ ಬೇಕಾ ಪಾಪ? ಊಟ ಮಾಡ್ದ ಮಧ್ಯಾಹ್ನ? ಹಾಂ ಚಿನ್ನು, ಊಟ ಮಾಡ್ದಾ ಪಾಪ? ಊಟ ಮಾಡ್ದಾ? ಎಷ್ಟು ಉಂಡಪ್ಪ? ಇಟ್ಕೋಬಾರ್ದು ಕಣಮ್ಮ, ಸುಮ್ಮನೆ ಆಟಾಡು, ಸುಮ್ಮನೆ ಆಟಾಡು, ಬಾಯಿಗೆ ಇಟ್ಕೋಬಾರ್ದು ನೋಡು. ಬೆಡ್ಶೀಟ್ ಒಳಗಡೆ ಬಚ್ಚಿಡ್ತೀನಿ ಅಷ್ಟೇ ನಾನು. ಮಧ್ಯಾಹ್ನ ಊಟ ಮಾಡ್ದ ಚಿನ್ನು? ಪಪ್ಪ ಚಿನ್ನು, ಮಧ್ಯಾಹ್ನ ಊಟ ಮಾಡ್ದೇನೋ? ಬ್ರಷ್ ಹುಡುಕ್ತಾ ಇದೀಯಾ? ಬ್ರಷ್ ಹುಡುಕ್ತಿದೀಯಾ? ಬ್ರಷ್ಷು ಬೇಕಾ? ಬೇಡ, ಸುಮ್ಮನೆ ಇರೋದು. ಸಂಜೆ ಕೊಡ್ತೀನಿ, ಸಂಜೆ ಅಲ್ಲುಜ್ಜಿವೆಂತೆ, ಇವಾಗ ಬೇಡ. ಪಾಪ ಚೆರಿ ಕೂಗು, ಚೆರಿ ಕರಿ. ಚಿನ್ನು, ಚಿನ್ನಮ್ಮ, ಚೆರಿ ಕರಿಯೋ. ಚೆರಿ ಏನು ಮಾಡ್ತಿದ್ಯಾ ಚಿನ್ನು? ಚೆರಿ ಎಬ್ರಿಸು. ಹಾಂ, ಈಚೆ ಹೋಗು ಅಂತ ಕದ ತೆಗಿತಾ ಇದ್ದಾನೆ. ಡೋರ್ ತೆಗಿಬಾರ್ದು ಬಾ. ಸಂಜೆ ಆಗಲಿ ಬಾರವಾ, ಸಂಜೆ ಆಗಲಿ ಬಾ, ಹೋಗೋಣ. ತೆಗಿಬಾರ್ದು ಡೋರು, ಡೋರ್ ತೆಗಿಬಾರ್ದು ಬಾ. ಹ್ಞೂ ಗಾಡಿ ಬೇಕಾ? ಹಾಂ ಬಾ, ಇಳಿಸ್ಕೊಡ್ತೀನಿ ಬಾ. ಬಟ್ಟೆ ನೋಡಿ, ಇಷ್ಟೊಂದು ಬಟ್ಟೆ ಇದಾವೆ, ಮಡ್ಚಿಡೋಕ್ಕೂ ಟೈಮ್ ಆಗ್ತಿಲ್ಲ. ಹ್ಞೂ ಗಾಡಿ ತಕ್ಕೊಡ್ತೀನಿ ಬಾ, ಬೈ ಕಡೆಗೆ ಬಾ. ಹ್ಞೂ ಕೂತ್ಕ. ಕೂತ್ಕ ಕೂತ್ಕ, ಇಟ್ಕ ಇಟ್ಕೊಂತೀನಿ. ಹ್ಞೂ ಕೂತ್ಕ, ಕೂತ್ಕೊಳ್ಳಮ್ಮ. ಹಾಂ ವೆರಿ ಗುಡ್. ಚಿನ್ನು ಗಾಡಿ ಓಡಿಸ್ತಾ ಇದೀಯಾ? ಯಾರು ತಗೊಂಬಂದಿದ್ದು ಗಾಡಿನ? ಹಾಂ, ಯಾರು ತಗೊಂಬಂದಿದ್ದು ಚಿನ್ನು? ಹಾಂ, ಚೆರಿ ಮಾತಾಡ್ಸು ಪಾಪ. ಚೆರಿ ಬಾನ್, ಚೆರಿ ಬಾನ್. ಚಿನ್ನು ಸಾಕಾಯ್ತಾ? ಅಷ್ಟೇ ಆಟ ಆಡೋದು ನೀನು ಗಾಡಿ ಮೇಲೆ? ಆಟಾಡಿ ಇನ್ನೊಂದು ಸ್ವಲ್ಪ ಹೊತ್ತು ಆಟಾಡಲ್ವಾ? ಆಟಾಡು, ಆಟಾಡಲ್ವಾ? ಕುತ್ಕೋ ಅದ್ರ ಮೇಲೆ ಪಪ್ಪ. ಏನು ಮಾಡಲ್ಲ ಬಾ. ಚೆರಿ ಅಂತ ಕರಿ. ನೆನ್ನೆ ಕರೆದೆ ಚೆರಿನ. ಇನ್ಲಿಂದ ಹತ್ತಬಾರ್ದು ಕಣವ, ಬಿದೋಗ್ತೀಯಾ? ಇನ್ಲಿಂದ ಹತ್ತಬಾರ್ದು, ಬಿದೋಗ್ತೀಯಾ? ಇಲ್ಲ ಅಷ್ಟತ್ತು ಇಟ್ಕೊಂತೀನಿ, ಹತ್ತು. ಹಾಂ ಹತ್ತು. ಬೇಡ ಬೇಡ, ಹತ್ತಲ್ಲ.
ಏನ್ ಚಿನ್ನಮ್ಮ ಇದೆಲ್ಲ ಚೆಲ್ಲಾಡಿರೋದು ನೀನು? ಹಿಂಗ ಗಲೀಜ್ ಮಾಡೋದು ಕಿಚನ್ನ? ಆ ಪುಟಾಣಿ ನೋಡು, ಅಪ್ಪಾಜಿ ಬರ್ಲಿರು ಬೈಯುತ್ತೆ ನಿನ್ನೆ. ಕುಶನ್ ಎಲ್ಲ ತಗೊಂಡೋಗ್ಬಾರ್ದು ಕಣವ. ಬಾ ಇಡ್ ಬಾ, ಸೋಫಾ ಮೇಕ್ ಇಡ್ ಬಾ. ಬಂದಾಗ ಬೈಸ್ಕೊಂತೀಯ ಇರು, ಅಪ್ಪಾಜಿ ಹೊಡಿಯುತ್ತೆ. ಹೊಡಿಲ್ಲ ಹೊಡಿಲ್ಲ? ಇಲ್ಲೇನು ತಗೊಂತೀಯ? ಆ ಇಲ್ಲೇನು ತಗೊಂತೀಯೋ? ಚಿನ್ನಮ್ಮ, ಅಪ್ಪಾಜಿ ಬಂದಾಗ ಬೈಯುತ್ತೆ. ಏನಕ್ಕೆ ಸೋಪದಿ ತಗೊಂಡೋಗಿದ್ಯಾ? ಸ್ವಿಚ್ ಮುಟ್ಬಾರ್ದು ಚಿನ್ನು, ಕರೆಂಟ್ ಇದ್ರೆ ಶಾಕ್ ಹೊಡಿಯುತ್ತೆ. ಸ್ವಿಚ್ ಮುಟ್ಬಾರ್ದು, ಇಳಿ ಕೆಳಗಡೆ, ಇಳಿ ಕೆಳಗೆ. ಇಳಿಯಕ್ಕಾಗ್ತಿಲ್ವಾ? ಗೊಣ್ಣೆ ಬರ್ತಿತ್ತಲ್ಲೋ, ಇಳಿ. ಊಟ ಮಾಡು ಮಾಡು. ಒಂದು ಸ್ವಲ್ಪ ಸ್ವಲ್ಪನೇ ತಗೊಂಡು ಊಟ ಮಾಡು. ಹ್ಞೂ ಮಾಡಮ್ಮ, ಕೆಳಗಡೆ ಕುತ್ಕ, ನೆಲದ ಮೇಲೆ. ಹಾಂ, ಅಲ್ಲಿ ಕುತ್ಕ.
ಸರಿ, ಊಟ ಮಾಡಿ ಮಲ್ಕೊಬಿಟ್ಟೈತೆ. ನಮ್ಮ ಚಿನ್ನು ಇನ್ನೂ ಊಟ ಮಾಡೋಕ್ಕೆ ಅಲ್ಲಿ ಇಲ್ಲಿ ಎಲ್ಲನೂ ಇಟ್ಟು ಇಟ್ಟು ನೋಡ್ತಿದ್ದಾನೆ. ನಾನು ಮಧ್ಯಾಹ್ನ ಊಟ ಮಾಡಿಸಿದ್ರು ಊಟ ಮಾಡಿಲ್ಲ, ಇವಾಗ ಏನಾದರೂ ಊಟ ಮಾಡ್ತಾನೆ ನೋಡೋಣ ಅಂತ ಸ್ವಲ್ಪ ಪ್ಲೇಟಿಗೆ ಹಾಕಿ ಕೊಟ್ಟಿದ್ದೀನಿ ಅವನ ಕೈಲೇ. ಊಟ ಮಾಡ್ತಾನೋ ಇಲ್ವೋ ಅನ್ನೋದೇ ಗೊತ್ತಾಗ್ತಿಲ್ಲ ನನಗೆ. ಜ್ವರ ಬೇರೆ ಬಂದಿತ್ತು ಚಿನ್ನುಗೆ, ಅದಕ್ಕೆ ಊಟ ಮಾಡ್ತಿಲ್ಲ ಅವನು. ಸಿರಪ್ ಹಾಕಿ ಎಲ್ಲ ವಿಷ ಆಗಿಬಿಟ್ಟೈತೆ.
ಹಂಗ ಊಟ ಮಾಡೋದು ಪಾಪ? ಕೈಲಿ ಊಟ ಮಾಡವಾ? ಹಂಗಲ್ಲ ಊಟ ಮಾಡೋದು. ಹಾಂ, ಆ ಥರ, ಹಾಂ ಆ ಥರ ಊಟ ಮಾಡು. ಹ್ಞೂ ಹಾಂ, ವೆರಿ ಗುಡ್. ಊಟ ಮಾಡಿ ಮುಗೀತಾ ಚಿನ್ನಮ್ಮ? ನೆಲಕ್ಕೆ ಬಿದ್ದಿರೋದೆಲ್ಲ ತಿನ್ನಬಾರ್ದು. ಹತ್ರಕ್ಕೆ ಹಾಕು ಚೆರಿಗೆ, ಹತ್ರಕ್ಕೆ ಹಾಕು, ಕೊಡು ಚೆರಿಗೆ.
ಮುಂದಕ್ಕೆ ಹಾಕವ ಒಂಚೂರು. ನೋಡು, ಅಲ್ಲೊಂದು ಬಿದ್ದೈತೆ, ಹೋಗ್ತಾರೋಗು. ಹ್ಞೂ, ಹಾಕು. Super super. ಅಲ್ಲೊಂದು ಬಿದ್ದೈತೆ, ಹೋಗ್ತಾರೋಗು. ಅಲ್ಲೊಂದು ಬಿದ್ದೈತೆ, ಹೋಗು. ಹಾಂ, ಅಲ್ಲೊಂದು ಬಿದ್ದೈತೆ. ಹಾಂ, ಹಾಕು, ಚೆರಿಗೆ ಹಾಕು. ಕೈ ಕೊಡ್ಬೇಡ, ಹಾಕು. ಚೆರಿಗೆ ಹಾಕು. ನೋಡಿ, ಇನ್ನೂ ಇಲ್ಲೆಲ್ಲ ಬಿದ್ದವು ನೋಡು, ಹಾಕು. ನೀಟಾಗಿ ಹಾಕ್ಚಿನಮ್ಮ, ಚೆರಿಗೆ ಹೋಗೋ ಥರ ಹಾಕು. ಚೆರಿಗೆ ಹೋಗೋ ಥರ, ಚೆರಿ ತಿನ್ನೋ ಥರ. ನೀಟಾಗಿ ಹಾಕು. ನೋಡು, ಅದು ಅದೊಂದು ನೆಟಕ್ತಿಲ್ಲ ಚೆರಿಗೆ. ಹ್ಞೂ, ನೋಡು, ಅಲ್ಲೊಂದು ಪೀಸ್ ಐತೆ, ಹಾಕು. ಹ್ಞೂ, ಹಾಕು. ಹಾಂ, ವೆರಿ ಗುಡ್. ಎಲ್ಲ ಖಾಲಿ ಆಯ್ತಾ? ಖಾಲಿನಾ? ನೀನು ತಿಂದಾ? ಖಾಲಿ ಚೆರಿ ಖಾಲಿ. ನೀನು ತಿಂದೇನಪ್ಪ? ಹಾಂ, ಏನವ್ವ? ಕಚ್ಚುತ್ತೆ ಬಾ ಹಿಂದೆಗಡೆ. ಇವು ಕಚ್ಚಿಬಿಡೋದು ಈಗ. Thank you Cherry, bye.